ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಮೀನ ಬಂದು ಯಾರ ಬಂದ ಹತ್ರ ಮಾತಾಡ್ತಾ ಇರ್ತಾರೆ. ಅಪ್ಪ ಇಲ್ಲಪ್ಪ, ಅಯ್ಯಮ್ಮ ಬಂದೇ ಇಲ್ಲ, ಇನ್ನು ದುಡ್ಡು ದುಡ್ಡು ಅಂತ ದುಡಿತಾನೆ ಇದ್ದಾಳಂತೆ. ಈ ವಯಸ್ಸಲ್ಲಿ ಅವರು ಆ ಮಗುನ ಕೊಟ್ಕೊಂಡು ಅಷ್ಟೆಲ್ಲ ಕಷ್ಟಪಡ್ತಾ ಇರೋದನ್ನು ನನ್ನ ಕೈಯಲ್ಲಿ ನೋಡೋದಕ್ಕಾಗಲಿಲ್ಲಪ್ಪ. ಅದಕ್ಕೆ ಏನು ಮಾಡೋದಕ್ಕಾಗುತ್ತೋ, ನನಗೆ ಯಾಕೋ ಡೌಟು ಕಣಪ್ಪ. ಅಯ್ಯಮ್ಮ ಹೇಗಿದ್ರೂ ತನ್ನ ಎತ್ತಿರೋಳು ತಾನು ಎತ್ತಿರೋದನ್ನು ನೋಡೋದಕ್ಕೆ ಬರದೇ ಇದ್ದಾಳೆ ಅಂತಂದರೆ ಅವಳು ಅಲ್ಲೇ ಎಲ್ಲೋ ಸೆಟ್ಲಾಗ್ಬಿಟ್ಟಿರ್ತಾಳೆ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ ರೀ ಅಂತ ಹೇಳಿದಾಗ, ಹೌದು ಕಣೆ, ಇನ್ನೇನೆ ಅಲ್ಲೇ ಇನ್ನೊಬ್ಬನ ಯಾವನ್ನಾರ ಕಟ್ಕೊಂಡು ಸೆಟ್ಲಾಗ್ಬಿಟ್ಟಿರ್ತಾಳೆ, ದೊಡ್ಡ ಫ್ರಾಡ್ ಫ್ರಾಡ್ ಕಣೆ ಅವಳು, ಯಾವ ಪೆಂಗೆ ನನ್ನ ಮಗ ಸಿಕ್ಕಿದಾನೋ ಏನೋ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ರೀ ಗೊತ್ತಿಲ್ಲದೆ ಇನ್ನೊಬ್ಬರ ಬಗ್ಗೆ ಹಾಗೆಲ್ಲ ಮಾತಾಡಬಾರ್ದು, ಅವ್ರು ಒಳ್ಳೆಯವರು ಆಗಿರ್ಬೋದಲ್ವಾ ಅಂತ ಹೇಳಿದಾಗ, ಹೌದಮ್ಮ ಹೌದು, ತನ್ನ ಸ್ವಂತ ತಾಯಿನ ತಾನು ಎತ್ತಿರೋ ಸ್ವಂತ ಮಗುನೇ ನೋಡೋಕೆ ಬರದೇ ಇರೋಳು ತುಂಬ ಒಳ್ಳೆಯವಳಾಗಿರ್ತಾಳಮ್ಮ ಅಂತ ಹೇಳ್ತಾರೆ. ಅಪ್ಪ ಏನು ಮಾಡಬೇಕು ಅಂದ್ಕೊಂಡಿದ್ಯಾ ಅಂತ ಹೇಳಿದಾಗ, ಅಪ್ಪ ಅದು ನಾವಿಬ್ಬರು ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿಗೆ ಸಕ್ಕರೆ ಬಂದುಬಿಡ್ತಾಳೆ. ಏನೋ ಅದು ಅಂತ ಹೇಳಿದಾಗ, ಅದು ಅಪ್ಪ ನಾನು ನಾನು ಮಾವ ನಾವು ಕೃಷ್ಣ ದತ್ತು ತಗೋಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಅದಕ್ಕೆ ಆ ಆಂಟಿ ಹತ್ರ ಹೇಳಿ ಬಂದುಬಿಟ್ವಿ ಅಂತ ಹೇಳ್ತಾರೆ. ಏನೋ ಹೇಳ್ತಾ ಇದೆಯಾ ಅಂತ ಹೇಳಿದಾಗ, ಹೌದು ಅಂತ ಹೇಳ್ತಾರೆ. ಈ ಕಡೆ ರೋಹಿಣಿ ಇದನ್ನೆಲ್ಲ ಕೇಳಿಸ್ಕೊಂಡು ಬೇಜಾರು ಮಾಡ್ಕೋತಿದ್ದವಳು ಶಾಕ್ ಆಗಿಬಿಡ್ತಾಳೆ. ಅಲ್ಲ ಕಣೋ, ಈ ವಿಚಾರನ ನೀನು ಸಕ್ಕರೆ ಹತ್ರ ಹೇಳೋದಕ್ಕೆ ಹಿಂದಕ್ಕೆ ಮುಂದಕ್ಕೆ ನೋಡಿದೆ, ಏನ್ರಿ ಅದು ಅಂತ ಹೇಳಿದಾಗ, ಏನಿಲ್ಲ ಕಣೆ, ಆ ಕಡಲೆಕಾಯಿ ಜೊತೆಗೆ ಒಂದೆರಡು ಮೂಟೆ ಜೋಳ ಜೋಳ ಕಳಿಸ್ಕೊಡು ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ, ಹೌದು ಹೌದಪ್ಪ ಹೌದು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸರಿ ನೋಡು, ನಂಗೆ ತಲೆ ನೋವ್ತಾ ಇದೆ, ಒಂದು ಲೋಟ ಕಾಫಿ ಮಾಡ್ಕೊಂಡು ಬಾ, ಈಗ ಬಂದೇನೆ ಅಂತ ಹೇಳಿದಾಗ, ಇಲ್ಲ ಒಂದು ವರ್ಷ ಆಯಿತು ಬಂದು, ಇವನೊಬ್ಬ ತಲೆ ತಿಂತಿರ್ತಾನೆ, ಏಯ್ ಬೇಗ ಕಾಫಿ ಮಾಡ್ಕೊಂಬಾರೆ ಅಂತ ಹೇಳಿ ಹೋಗ್ತಾಳೆ. ಆಗ ನೋಡು, ಅವಳು ಬಂದಾಗ ವಿಚಾರ ಹೇಳೋದಕ್ಕೆ ನೀನು ಇಷ್ಟು ಭಯ ಪಟ್ಕೊಂಡೆ, ಹಾಗಿದ್ಮೇಲೆ ಆ ಮಗುನ ಈ ಮನೆಯಲ್ಲಿ ಕರ್ಕೊಂಡು ಬಂದು ಇಟ್ಕೋಬೇಕು ಅಂತಂದರೆ ನಾವು ಮೂರು ಜನ ಒಪ್ಕೊಂಡ್ರೆ ಸಾಕಾಗಲ್ಲ ಕಣೋ. ಆ ಮನೋಜ ಅವ್ರ ಅಮ್ಮನ ಜೊತೆಲೇ ಸೇರಿಕೊಂಡು ಮತ್ತೆ ಅದಕ್ಕೆ ಬೇಡ ಅಂತ ಹೇಳಿ ಏನೇನೋ ಕಲ್ಲಾಕ್ಬಿಡ್ತಾನೆ. ಇದೆಲ್ಲ ಯಾಕಪ್ಪ ಅವ್ರಿಗೆ ಹೇಳಿದ್ದೀರಾ ಅಂತ ಹೇಳಿದಾಗ, ಅವ್ರಿಗೆ ಯೋಚನೆ ಮಾಡಿ ಅಂತ ಹೇಳಿ ಬಂದಿದ್ದೀವಿ, ಅವರನ್ನೇನೋ ಒಪ್ಪಿಸ್ಕೋಬೋದು, ಆದರೆ ನಮ್ಮನೆಯವ್ರನ್ನ ಒಪ್ಪಿಸ್ಕೊಂಡ್ರೆ ಸಾಕು ಅಂತ ಹೇಳಿದಾಗ, ನೋಡು ಇದು ಅಷ್ಟು ಸುಲಭವಾಗಿರೋ ವಿಚಾರ ಅಲ್ಲ ಕಣೋ, ಅವ್ರನ್ನ ಒಪ್ಸೋದು ಅಂತ ಹೇಳಿದಾಗ, ಅಪ್ಪ ನಾವೆಲ್ಲರೂ ಹೋಗಿ ಹೇಳಿದ್ರೆ ಆ ಅಮ್ಮ ಒಪ್ಕೊಂಡೇ ಒಪ್ಕೊಳ್ಳುತ್ತೆ, ಪಾಪ ಆ ಮಗು ತಾಯಿ ಪ್ರೀತಿ ಇಲ್ಲದೆ ಬದುಕಬಾರ್ದಪ್ಪ, ಮತ್ತೊಬ್ಬ ಸೂರ್ಯ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿದಾಗ, ಹೌದು ಮಾವ, ಅವನು ನಮ್ಗೆ ಯಾವತ್ತಿದ್ರೂ ಮೊದಲನೇ ಮಗುನೇ ಆಗಿರ್ತಾನೆ, ಅವನು ಯಾವಾಗಲೂ ಕೂಡ ನಮ್ಮ ಜೊತೆನೇ ಇರ್ತಾನೆ, ಹಾಗೆ ನಮ್ಗೆ ಇನ್ನೊಂದು ಮಗು ಆದರೂ ಕೂಡ ಅವನೇ ನಮ್ಮ ಮೊದಲನೇ ಮಗ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇದನ್ನೆಲ್ಲ ಕೇಳಿಸ್ಕೊಂಡು ರೋಹಿಣಿ ತುಂಬಾ ಕೋಪ ಮಾಡ್ಕೋತಾ ಇದ್ದವಳು ಶಾಂತಿ ಹತ್ರ ಬಂದುಬಿಡ್ತಾಳೆ. ಅತ್ತೆ ಅಂತ ಹೇಳ್ತಾಳೆ. ಏನೇ ನೀನಾ, ನಾನೆಲ್ಲೋ ಆ ಹೂ ಕೊಟ್ಟವಳು ಅಂತ ಅನ್ಕೊಂಬಿಟ್ಟೆ, ಏನು ಅಂತ ಹೇಳಿದಾಗ, ಅತ್ತೆ ಅವ್ರು ಏನು ಮಾತಾಡ್ತಾ ಇದ್ದಾರೆ ಅಂತ ಕೇಳಿಸ್ಕೊಂಡ್ರ ಅತ್ತೆ ಅಂತ ಹೇಳಿದಾಗ, ಹಾಂ ಕಿವಿಗೆ ಬಿತ್ತು, ಅಲ್ಲೇನೋ ಹೋಗಿದ್ರಲ್ಲ ಅದನ್ನೇ ತಂದು ಅವ್ರ ಮಾವನ ಹತ್ರ ಊದ್ತಾ ಇದ್ದಾಳೆ ಅಂತ ಹೇಳಿದಾಗ, ಇಲ್ಲ ಅತ್ತೆ, ಆ ಮಗು ಅಂದರೆ ಆ ಕೃಷ್ಣ ದತ್ತು ತಗೋಬೇಕು ಅಂತ ಮಾತಾಡ್ತಾ ಇದ್ದಾರೆ. ಏನೋ ದತ್ತು ತಗೊಳ್ದಕ್ಕ, ಅವತ್ತೇ ಅದೆಲ್ಲ ಬೇಡ ಅಂತ ಹೇಳಿದ್ನಲ್ಲ, ಮತ್ತೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಗೊತ್ತಿಲ್ಲ ಅತ್ತೆ, ನೀವಂತೂ ಇದಕ್ಕೆ ಒಪ್ಕೊಳ್ಳೇಬೇಡಿ ಅಂತ ಹೇಳಿದಾಗ, ಏನೋ ಅವ್ರ ಅಮ್ಮನೇ ಬೇಡ ಅಂತ ಬಿಟ್ಟೋಗಿರೋ ಗಲೀಜು ಆ ದರಿದ್ರನ ದತ್ತು ತರ್ತಾರಂತ ಅತ್ತೆ ಅಂತ ಹೇಳಿ ಜೋರಾಗಿ ಕಿರ್ಚ್ಕೋತಾಳೆ. ನೀನ್ಯಾಕೆ ಇಷ್ಟೊಂದು ರೈಸ್ ಆಗ್ತಾ ಇದೆಯಾ? ಅದು ಅತ್ತೆ ಹಾಗೆ ಹೇಳಿದ್ರಲ್ಲ ಬೇಜಾರಾಯಿತು, ನೀವು ಮಾತ್ರ ಇದಕ್ಕೆ ಒಪ್ಕೋಬೇಡಿ ಅದಕ್ಕೆ ಅತ್ತೆ ಅಂತ ಹೇಳಿದಾಗ, ಇಲ್ಲ ಕಣೆ ಸುಮ್ಮನಿರು, ಅವರು ಆ ಮಗುನ ದತ್ತು ತೊಗೊಂಡು ಬರಲಿ, ಆಮೇಲೆ ಅದೇ ನೆಪ ಇಟ್ಕೊಂಡು ಅವರಿಬ್ಬರನ್ನು ಈ ಮನೆಯಿಂದ ಓಡಿಸೋದಕ್ಕೆ ನಂಗೆ ಸುಲಭ ಆಗುತ್ತೆ. ಆದರೂ ಅತ್ತೆ ಅಂತ ಹೇಳಿದಾಗ ನಿನಗಿದೆಲ್ಲ ಗೊತ್ತಾಗೋದಿಲ್ಲ, ನೀನು ಈ ಮನೆ ಹಿರಿ ಸೊಸೆ ಅಲ್ವಾ, ಈ ಮನೆ ಮರ್ಯಾದೆ ಹೋಗಬಾರ್ದು ಅಂತ ಹೇಳಿ ಎಲ್ಲನೂ ಯೋಚನೆ ಮಾಡಿ ಮಾತಾಡ್ತೀಯ. ಆದರೆ ನನ್ನ ಐಡಿಯಾನೇ ಬೇರೆ, ಹೋಗು ಹೋಗಿ ಅವಳಿಗೆ ಕಾಫಿ ತೊಗೊಂಡು ಬಾ ಅಂತ ಹೇಳು ಅಂತ ಹೇಳಿದಾಗ ಸರಿ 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 ಅತ್ತೆ ಆಯಿತು ಅಂತ ಹೇಳಿ ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಈ ಕಡೆ ಇವಳು ಕೂಡ ಬೇಜಾರು ಮಾಡಿಕೊಂಡು ಸುಮ್ಮನೆ ಕುತ್ಕೊಂಡ್ಬಿಡ್ತಾಳೆ. ಪೂಜಾ ರೋಹಿಣಿ ಇಬ್ಬರು ಕೂಡ ಕ್ರಿಷ್ಗೆ ಸ್ಕೂಲ್ ನೋಡೋದಕ್ಕೆ ಅಂತ ಹೇಳಿ ಬಂದಿರ್ತಾರೆ. ಏನೇ ಸ್ಕೂಲ್ ಇಷ್ಟು ದೊಡ್ಡದಾಗಿದೆ, ಇದು ನಿಮ್ಮ ಮನೆಯಿಂದ ದೂರ ಆಗಲಿಲ್ವಾ ಅಂತ ಹೇಳಿದಾಗ ಹೌದು ಕಣೆ, ದೂರನೇ ಇರಬೇಕು ಅಂತ ಇದನ್ನು ಮಾಡಿರೋದು. ಹಾಗೆ ಈ ಸ್ಕೂಲಿಗೆ ಹತ್ರ ಆಗೋ ಥರ ಒಂದು ಮನೆ ನೋಡಬೇಕು ಅಂತ ಹೇಳಿದಾಗ ಅಲ್ಲ ಕಣೆ ಆದರೆ ಅಂತ ಹೇಳಿದಾಗ ಏಯ್ ಆ ಮನೆಗೆ ಹತ್ರ ಆಗೋ ಥರ ಸ್ಕೂಲ್ ನೋಡಿದ್ರೆ ಅಂದರೆ ಸಿಟಿಲಿರೋ ಸ್ಕೂಲ್ ಚೆನ್ನಾಗಿರಲ್ಲ ಅಂತನಾ? ಲೈ ಎಲ್ಲ ಚೆನ್ನಾಗೇ ಇರುತ್ತೆ. ಆ ಮನೆಗೆ ಹತ್ರ ಆಗಿರೋ ಥರ ಸ್ಕೂಲ್ ನೋಡಿದ್ರೆ ಆ ಸೂರ್ಯ ಕ್ಯಾಬ್ ಓಡಿಸ್ಬೇಕಿದ್ರು, ಈ ಮೋ ಮೀನ ಹೂ ಕೊಡಬೇಕಿದ್ರೆ ನೋಡಿದ್ರೆ ತುಂಬ ಪ್ರಾಬ್ಲಮ್ ಆಗಲ್ವೇನೆ ಅಂತ ಹೇಳಿದಾಗ ಹೌದಾ ಹಾಗಂತೀಯ, ಆ ಚಿಕ್ಕ ಹುಡುಗ ಎಲ್ಲ ಕೇಳಿಸ್ತಾನೆ, ನನ್ನ ಕರ್ಮಕ್ಕೆಲ್ಲನೂ ಕಾಣಿಸ್ಬಿಡ್ತಾನೆ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ, ನನಗೊಂದು ಒಳ್ಳೆ ಐಡಿಯಾ ಇದೆ ಕಣೆ, ಮೊದಲು ಐಡಿಯಾ ಹೇಳು, ಒಳ್ಳೇದ ಕೆಟ್ಟದ್ದು ಅಂತ ಆಮೇಲೆ ಹೇಳ್ತೀನಿ. ಅದೆಲ್ಲ ಸರಿ, ನೀನು ಯಾಕೆ ಕೃಷ್ಣ ದತ್ತು ತಗೋಬಾರ್ದು ಅಂತ ಹೇಳಿದಾಗ ಏನೋ ನಾನಾ, ನಮ್ಮತ್ತೆ ನನ್ನ ಕತೆನ ಮುಗಿಸೇ ಬಿಡ್ತಾರೆ ಅಷ್ಟೇ, ಪಾಪ ಈಗಲೇ ಆ ಮಗು ಮನೆಗೆ ಬಂದರೆ ದರಿದ್ರ ಅಪ್ಪ ಅಮ್ಮ ಇಲ್ಲ ಅಂತ ಹೇಳಿ ಬೇಜಾರು ಮಾಡ್ತಾ ಇರ್ತಾರೆ, ಅದನ್ನೇ ನನ್ನ ಕೈಯಲ್ಲಿ ನೋಡೋದಕ್ಕಾಗೋದಿಲ್ಲ, ಇನ್ನು ನಾನು ದತ್ತು ತಗೊಳ್ಳೋದಕ್ಕೆ ಒಪ್ಕೊಂಡ್ಬಿಡ್ತಾರೇನೆ ಅಮ್ಮ ಮಗ ಅಂತ ಹೇಳಿದಾಗ ಸರಿ ಸರಿ ಆಯಿತು ಬಿಡು, ಆ ಮಾತನ್ನೆಲ್ಲ ಬಿಟ್ಟಾಕಣ ಬಾ, ಅಲ್ಲೊಬ್ಬರು ಮೇಡಮ್ ಇದ್ದಾರೆ ಕೇಳೋಣ ಅಂತ ಹೇಳಿದಾಗ ಬಂದು ಕೂತ್ಕೋತಾರೆ. ಆ ಮೇಡಮ್ ಅರ್ಧ ವರ್ಷದಿಂದ ಸೇರಿಸಿದರೆ ಏನೂ ತೊಂದರೆ ಇಲ್ಲ ಅಲ್ವಾ ಅಂತ ಹೇಳಿದಾಗ ಇಲ್ಲ ಪರವಾಗಿಲ್ಲ ಹಾಗೇನಿಲ್ಲ ಸೇರಿಸ್ಕೋಬೋದು, ನಾವೆಲ್ಲನೂ ಕಂಟಿನ್ಯೂ ಮಾಡಿಕೊಡ್ತೀವಿ ಅಂತ ಹೇಳಿದಾಗ ಸರಿ ಅಪ್ಲಿಕೇಶನ್ ಫಾರ್ಮ್ ತೊಗೊಳ್ಳಿ, ಇದ್ರ ಜೊತೆ ಇನ್ನೇನು ಬೇಕು ಮೇಡಮ್, ಆ ಮಗುದು date of birth, Aadhaar card, ಅಪ್ಪ ಅಮ್ಮನ ಆಧಾರ್ ಕಾರ್ಡ್ ಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ ಮೇಡಮ್ ತಂದು ಕೊಡ್ತೀವಿ, ಫೀಸು ಒಂದೇ ಸಲ ಕಟ್ಟಬೇಕಾ ಅಂತ ಹೇಳಿದಾಗ ಹೌದು ಮೇಡಮ್ ಒಂದೇ ಸಲ ಕಟ್ಟಬೇಕು, ಅರ್ಧ ವರ್ಷದಿಂದ ಸೇರಿಸ್ತಾ ಇದ್ದೀರಾ ಅಲ್ವಾ? ಅಲ್ಲ ಅರ್ಧ ವರ್ಷದಿಂದ ಸೇರಿಸ್ತಾ ಇದ್ದೀವಲ್ಲ, ಅರ್ಧ ಫೀಸ್ ಕಟ್ಟಿದ್ರೆ ಆಗಲ್ವಾ? ಹಾಗಿದ್ರೆ ನಾವು ಅರ್ಧ ಮಾರ್ಕ್ಸ್ ಕೊಡೋದಕ್ಕಾಗುತ್ತಾ? ಅರ್ಧ ವರ್ಷದಿಂದ ಸೇರಿಸಿದ್ರು ಕೂಡ ಫಸ್ಟ್ ಇಯರಿಂದ ನಾವೆಲ್ಲದನ್ನು ಕಂಬೈನ್ ಮಾಡಿನೇ ಎಕ್ಸಾಮ್ ಕೊಡೋದಲ್ವಾ, ಅದನ್ನೆಲ್ಲ ಕಂಡಕ್ಟ್ ಮಾಡ್ಕೋತೀವಿ ಅಂತ ಹೇಳಿದಾಗ ನೋಡಿ ಈ ಅಮ್ಮ ಹೆಂಗೆ ಮಾತಾಡ್ತಾಳೆ, ಈ ಮ ಈ ಅಮ್ಮ ಮಕ್ಳಿಗೆ ಪಾಠ ಮಾಡ್ದಿದ್ರೆ ಸಾಕು, ಆ ಮಕ್ಕಳು ಏನು ಕರ್ಮ ಮಾಡಿರ್ತಾವೋ ಏನೋ, ನೀನು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೆ ಮೇಡಮ್, ನನಗೊಂದು ಟೂ ಡೇಸ್ ಬೇಕು, ಆಮೇಲೆ ನಾನು ಫೀಸ್ ಎಲ್ಲ ಕ ಪೇ ಮಾಡ್ತೀನಿ ಅಂತ ಹೇಳಿದಾಗ ಸರಿ ಮೇಡಮ್ ಆಯಿತು ಅಂತ ಹೇಳಿ ಹೊರಗಡೆ ಬರ್ತಾರೆ. ಲೇ ಈ ಸ್ಕೂಲು ತುಂಬಾ ಚೆನ್ನಾಗಿದೆ ಅನಿಸುತ್ತೆ ಅಲ್ವಾ ಅಂತ ಹೇಳಿದಾಗ ಏನೋ ಚೆನ್ನಾಗಿದೆಯೋ ಏನೋ ಗೊತ್ತಿಲ್ಲ ರೋಹಿಣಿ, ನೀನು ಹೋಗ್ತಾ ಇರು, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ ನಾನು ಅಮ್ಮಂಗೆ ಫೋನ್ ಮಾಡ್ತೀನಿ, ನಾನು ಈ ಸ್ಕೂಲೆಲ್ಲ ರೌಂಡ್ ಹಾಕೊಂಡ್ಬರ್ತೀನಿ, ಇಷ್ಟು ಫೀಸ್ ತೊಗೋತಾ ಇದ್ದಾರಲ್ಲ ಹೆಂಗಿದೆ ಅಂತ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಇವಳು ಫೋನ್ ಮಾಡ್ತಾಳೆ, ಅಲೋ ಅಮ್ಮ ಹೇಗಿದೆಯಮ್ಮ? ತುಂಬ ಚೆನ್ನಾಗೇನು ಇಲ್ಲ ರೋಹಿಣಿ, ಸುಸ್ತಿದೆ ಅಷ್ಟೇ, ಅಂಥದ್ದೇನೂ ಇಲ್ಲ ಅಂತ ಹೇಳಿದಾಗ ಸರಿ ಅಮ್ಮ ನಾನು ಕ್ರಿಷ್ಗೆ ಸ್ಕೂಲ್ ನೋಡೋದಕ್ಕೆ ಅಂತ ಬಂದಿದ್ದೆ, ತುಂಬ ಖುಷಿ ಆಗ್ತಾ ಇದೆ ಕಲ್ಯಾಣಿ, ನೀನು ಕ್ರಿಶ್ ಬಗ್ಗೆ ಇಷ್ಟೆಲ್ಲ ಯೋಚನೆ ಮಾಡ್ತಾ ಇರೋದು, ಯಾಕಮ್ಮ ಹೀಗೆಲ್ಲ ಮಾತಾಡ್ತಾ ಇದೆಯಾ, ನಾನು ಅವ್ರ ಅಮ್ಮ, ನಾನು ಯೋಚನೆ ಮಾಡಲ್ವಾ ಅಂತ ಹೇಳಿದಾಗ ನನಗೂ ಖುಷಿ ಆಯಿತು ರೋಹಿಣಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಮುಂದಿನ ವಾರನೇ ನಿಮ್ಮನ್ನು ಇಲ್ಲಿ ಕರ್ಕೊಂಡು ಬರ್ತೀನಿ, ಇಲ್ಲೇ ನಿನಗೂ ಒಂದು ಮನೆ ನೋಡ್ತಾ ಇದ್ದೀನಿ, ಕ್ರಿಷ್ಗೂ ಹೇಳಬೇಡಮ್ಮ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಸರಿ ಅಂತ ಹೇಳಿ ಇವ್ರ ಕಡೆ ಮನೆಗೆ ಬರ್ತಾರೆ.
ರಂಗನಾಥ್ ಅವರು ಪೇಪರ್ ಓದ್ಕೊಂಡು ಕೂತಿರ್ತಾರೆ. ರೀ ಕಾಫಿ ಕುಡಿದ್ರಾ ಅಂತ ಹೇಳಿ ಶಾಂತಿ ಬರ್ತಾಳೆ. ಅಯ್ಯೋ ಭಯೋತ್ಪಾದಕರು ಆ ಪಾಕಿಸ್ತಾನದಲ್ಲಿ ಗುಂಡಿಟ್ಟು ಸಾವು ಅಂತ ಏನೇನೋ ಇರುತ್ತೆ, ಓದ್ತಾ ಇರ್ತಾರೆ. ಇಲ್ಲ ಕಣೆ, ಇರಿ ನಿಮ್ಗೊಂದು ಲೋಟ ಕಾಫಿ ನನಗೂ ಹೇಳ್ಬಿಡ್ತೀನಿ, ಲೇ ಇನ್ನೊಂದು ಲೋಟ ಕಾಫಿ ತೊಗೊಂಬಾರೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಹೇಳ್ತಾಳೆ. ಅಲ್ಲ ನೋಡೆ, ಬೇರೆಯವರಿಗೆ ನೋವು ಕೊಟ್ಟು ಹೇಗೆ ಬದುಕ್ತಾರೆ ಅಂತ ಹೇಳಿದಾಗ ಓ ಹೌದಲ್ವಾ, ಆ ಪಾಪಿಗಳಿಗೆ ಮನ್ಸಾದ್ರೂ ಹೇಗೆ ಬರುತ್ತೋ ಕಾಣೆ, ಬೇರೆಯವ್ರಿಗೆ ನೋವು ಕೊಟ್ಟು ಬದುಕೋದು. ಹೌದೌದು ಕಣೆ, ಈ ಮಾತನ್ನ ನಿನ್ನ ಬಾಯಿಂದ ಕೇಳಬೇಕಾಗಿದ್ದೆ ಅಂತ ಹೇಳ್ತಾರೆ. ಕಾಫಿ ತೊಗೊಂಡು ಬರ್ತಾಳೆ. ಏ ಮೀನಾ, ಅದೇನೋ ನ್ಯೂಸ್ ಬರ್ತೈತಂತೆ ಕೇಳಿಸ್ಕೊಳ್ಳೋಣ, ಟಿ ವಿ ಹಾಕೋಗೆ ಅಂತ ಹೇಳ್ತಾಳೆ. ಹಾಕ್ಬಿಟ್ಟು ಹೋಗ್ತಾಳೆ. ಅದರಲ್ಲಿ ಅಮ್ಮ ಅಂತ ಹೇಳಿ ಸಾಂಗ್ ಬರ್ತಾ ಇರುತ್ತೆ. ಅಲ್ಲ ರೀ ನೋಡ್ರಿ ಇವಳು ದಿಮಾಕ್ನ, ನ್ಯೂಸ್ ಹಾಕಿ ಅಂದರೆ ಹಾಡಕ್ಕೆ ಹೋಗಿದ್ದಾಳೆ, ಇಡೀ ಬಿ ಇರಲಿ ಬಿಡೆ, ಅಮ್ಮನ ಬಗ್ಗೆ ಬರ್ತಾ ಇದೆಯಲ್ಲ ಅದಕ್ಕೆ ಬಿಟ್ಟೋಗಿದ್ದಾಳೆ ಅಂತ ಹೇಳಿದಾಗ ಓ ಇದೇನ್ರಿ ಒಂದು ಮೂರು ನಿಮಿಷ ಆದರೂ ಅಮ್ಮ ಅಮ್ಮ ಅಂತಲೇ ಬರ್ತೈತೆ, ಲೇ ದಡ್ಡಿ ಇವತ್ತು ಮದರ್ಸ್ ಡೇ ಕಣೆ ಅದಕ್ಕೆ ಇಷ್ಟೆಲ್ಲ ಹಾಕಿರೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಓ ಮದರ್ಸ್ ಡೇನಾ? ರೋಹಿಣಿ ಬಂದ್ಬಿಡ್ತಾಳೆ. ರೋಹಿಣಿ ಈ ಮನೋಜ ಇಲ್ಲಮ್ಮ ಅಂತ ಹೇಳಿದಾಗ ಅವ್ರು ಆಗಲೇ ಎದ್ದು ಶಾಪಿಗೆ ಹೋಗಿದ್ದಾರಲ್ಲ ಅತ್ತೆ ಅಂತ ಹೇಳಿದಾಗ ನನಗೂ ತುಂಬ ಕೆಲಸ ಇದೆ ಅತ್ತೆ, ನಾನು ಹೊರಡ್ತೀನಿ. ಓ ಹೌದಾ, ಯಾಕತ್ತೆ ಅಂತ ಹೇಳಿದಾಗ ಅಲ್ಲ ಇವತ್ತು ಮದರ್ಸ್ ಡೇ ಅಂತೆ. ಅಯ್ಯೋ ಇಂಥ ಕಾಲದಲ್ಲೂ ಏನತ್ತೆ ಮದರ್ಸ್ ಡೇ ಫಾದರ್ಸ್ ಡೇ ಅಂತ ಅಂದ್ಕೊಂಡು ಇದನ್ನೆಲ್ಲ ವಿಶ್ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡೋದನ್ನು ತಪ್ಪೇ ಅತ್ತೆ ಅಂತ ಹೇಳಿದಾಗ ಅಯ್ಯೋ ನಾನು ಅದಕ್ಕೆಲ್ಲ ಕೇಳಿಲ್ಲಮ್ಮ, ತಿಂಡಿ ತಿನ್ಕೊಂಡು ಹೋದ್ನಾ ಅಂತ ಕೇಳಿದೆ ಅಷ್ಟೇ ಅಂತ ಹೇಳಿದಾಗ ಅಯ್ಯೋ ನೀವೇನತ್ತೆ ಅವ್ರೇನು ಇನ್ನೂ ಚಿಕ್ಕ ಹುಡ್ಗನಾ, ಅಲ್ಲೇ ಎಲ್ಲಾದರೂ ಹೊರಗಡೆ ತಿನ್ಕೋತಾರೆ ಅಂತ ಹೇಳಿದಾಗ ಸರಿ ನಾನು ಬರ್ತೀನಿ ಅಂತ ಹೇಳಿ ಹೊರಟ್ಬಿಡ್ತಾರೆ. ಆಗ ಪಾಪ ಕಣೆ ನೀನು, ಅವ್ನು ವಿಶ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ತಾಯಿಯಾಗಿ ನೀನು ಅವನಿಗೋಸ್ಕರ ಎಷ್ಟೊಂದೆಲ್ಲ ಕಾಳಜಿ ಮಾಡ್ತೀಯ, ತಿಂಡಿ ತಿಂದೆ ಅಂತ ಕೇಳೋದಕ್ಕೋಸ್ಕರ ಕೇಳ್ತೀಯಲ್ಲೇ ಅಂತ ಹೇಳ್ತಾರೆ. ಶ್ರುತಿ ಮತ್ತು ರವಿ ಇಬ್ಬರು ಕೂಡ ಬರ್ತಾರೆ. ಹಾಯಮ್ಮ ಅಂತ ಹೇಳಿದಾಗ thanks ಕಣೋ, ಲೇ ಭ್ರಮೆಯಿಂದ ಹೊರಗಡೆ ಬಾ, ಅವ್ನು ವಿಶ್ ಮಾಡಲಿಲ್ಲ ಹಾಯ್ ಅಂದ ಅಷ್ಟೇ ಅಂತ ಹೇಳಿದಾಗ ಸರಿ ಆಯಿತು, ಎಲ್ಲೋಗ್ತಾ ಇದೆಯಾ ಅಂತ ಹೇಳಿ ಕೇಳಿದಾಗ ಏನತ್ತೆ ಬೆಳ ಬೆಳಗ್ಗೆನೆ ಅಪಶಕುನ, ನನಗೆ ಡಬ್ಬಿಂಗಿಗೆ ಡ್ರಾಪ್ ಮಾಡು ಅಂತ ಹೇಳಿದೆ ಅದಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ಹೋಗ್ತಾರೆ. ನೋಡ್ದೇನೆ ನೀನು ಇಷ್ಟಪಡೋ ಮಕ್ಕಳು ನಿನ್ನ ಮಾತು ಅಪಶಕುನ ಅಂತೆ, ನೀನೇ ಕರ್ಕೊಂಡು ಬಂದಿರೋ ಸೊಸೆರು ಹೆಂಗಿದ್ದಾರೆ ಗೊತ್ತಾ, ಆ ನೀವು ಮ ನಿಮ್ಮ ಮಗ ಮತ್ತು ನಿಮ್ಮ ಸೊಸೆ ಏನೋ ವಿಶ್ ಮಾಡಿಬಿಟ್ರಾ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ನೋಡಿದ್ರೆ ಡೈನಿಂಗ್ ಟೇಬಲ್ ಮೇಲೆ ನೀಟಾಗೆಲ್ಲ ಅರೇಂಜ್ ಮಾಡಿ ಕೇಕ್ ಇಟ್ಟಿರ್ತಾರೆ. ಅದನ್ನ ನೋಡಿ ತುಂಬಾ ಖುಷಿ ಪಡ್ತಾ ಹಾಗೆ ನಿಂತ್ಕೋತಾಳೆ. ಆಗ ಹ್ಯಾಪಿ ಮದರ್ಸ್ ಡೇ ಅಂತ ಹೇಳಿ ಇಬ್ಬರು ಬಂದು ಹೇಳ್ತಾರೆ. ಆಗ ನೋಡಿದೇನೆ ನೀನು ಇಷ್ಟಪಡದೇ ಇರೋ ಮಗ ನಿನಗೋಸ್ಕರ ಮಾಡಿದ್ದಾನೆ, ಈಗಲಾದರೂ ಗೊತ್ತಾಯ್ತಾ ಯಾರ ಮನ್ಸು ಒಳ್ಳೇದು ಯಾರ ಮನ್ಸು ಹೇಗಿರುತ್ತೆ ಅನ್ನೋದು ಅಂತ ಹೇಳಿದಾಗ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಆಗ ಸಕ್ಕರೆ ತುಂಬ thanks ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ನಿನಗಿದೆಲ್ಲ ಗೊತ್ತಿತ್ತೇನಪ್ಪ ಅಂತ ಹೇಳಿದಾಗ ಅಯ್ಯೋ ಸೋಮವಾರ ಲಕ್ಷ್ಮೀ ದಿನ, ಶುಕ್ರವಾರ ಶಾರದಾ ದಿನ, ದುರ್ಗಾ ದಿನ, ಕಾಳಿ ಮಾತಾ ದಿನ ಅಂತ ಹೇಳಿ ಎಲ್ಲ ಅಮ್ಮಂದ್ರ ದಿನಗಳನ್ನ ನೆನ್ಪು ನೆನ್ಪಿಟ್ಕೊಂಡಿರೋ ನಮಗೆ ನಮ್ಮಮ್ಮನ ದಿನ ನೆನಪಿರೋದಿಲ್ವೇನಮ್ಮ ಅಂತ ಹೇಳ್ತಾರೆ. ನೀನು ಈ ನಿಷ್ಕೃಷ್ಟನಿಗೆ ನಿಯತ್ತಾಗಿ ಬದುಕೋದಕ್ಕೆ, ತಾಯಿಯಾಗಿ ಇರೋದಕ್ಕೆ, ನನ್ನ ಅನಾಥ ಅಲ್ಲ ಅಂತ ಅನಿಸಿರೋದಕ್ಕೆ, ಈ ಇವನ್ನ ದರಿದ್ರನ ದಷ್ಟಪುಷ್ಟವಾಗಿ ಬೆಳೆಸಿರೋದಕ್ಕೆ, ಇಂಥ ತಂದೆನ ತಂದೆಯಾಗಿ ನನಗೆ ಕೊಟ್ಟಿರೋದಕ್ಕೆ ತುಂಬ thanks ಸಕ್ಕರೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇವಳು ಕೂಡ ತುಂಬಾ ಅಳ್ತಾ ಇರ್ತಾಳೆ. ಕಟ್ ಮಾಡೆ, ಕಟ್ ಮಾಡು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಕಟ್ ಮಾಡಿ ಬಾಯಿಗೆ ತಿನ್ನಿಸ್ತಾರೆ. ರಂಗನಾಥ್ ಅವರು ಕೂಡ ತಿನ್ನಿಸ್ತಾರೆ. ಈ ಕಡೆ ಸೂರ್ಯಂಗೆ ತಿನ್ಸೋದಕ್ಕೆ ಹೋಗ್ತಾಳೆ. ಆಗ ಅಮ್ಮ ಅಂತ ಹೇಳಿದ ತಕ್ಷಣವೇ ಬೈಯೋ ಥರ ಫೀಲ್ ಮಾಡಿಕೊಂಡು ಹಾಗೆ ನಿಂತ್ಕೊಂಡ್ಬಿಡ್ತಾಳೆ. ಸೂರ್ಯ ಕಣ್ಣೀರಾಗ್ತಾ ಹಾಗೆ ನಿಂತಿರ್ತಾನೆ. ಇದಿಷ್ಟು ಶನಿವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.